ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಬುರುಡೆ ಗ್ಯಾಂಗ್ ಕಾಲಿಟ್ಟ ಧರ್ಮಸ್ಥಳ ಕ್ಷೇತ್ರ ಅಪವಿತ್ರವಾಗಿದೆ. ಧರ್ಮಸ್ಥಳ ಒಂದು ಪವಿತ್ರ ಕ್ಷೇತ್ರ. ಆ ಕ್ಷೇತ್ರ ಶುದ್ಧವಾಗಬೇಕಿದೆ ಎಂಬುದು ಅನೇಕ ಹಿಂದೂಗಳ ಭಾವನೆಯಾಗಿದೆ ಎಂದು ಯುವ ನಾಯಕ ಕೆಇ ಕಾಂತೇಶ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕೆಇ ಕಾಂತೇಶ್, ಧರ್ಮಸ್ಥಳ ಕ್ಷೇತ್ರ ಶುದ್ಧ ಮಾಡುವ ಸಲುವಾಗಿ ಗಂಗೆಯ ತೀರ್ಥ ಮತ್ತು ತುಂಗೆಯ ತೀರ್ಥವನ್ನು ತೆಗೆದುಕೊಂಡು ಸೆಪ್ಟೆಂಬರ್ 2ನೇ ತಾರೀಕಿನಂದು ನೂರಾರು ಸಂಖ್ಯೆಗಳಲ್ಲಿ ವಾಹನಗಳ ಮೂಲಕ ತೆರಳಿ ಧರ್ಮಸ್ಥಳದ ಬೀದಿಗಳಲ್ಲಿ ತೀರ್ಥವನ್ನು ಹಾಕಬೇಕೆಂದು ಧರ್ಮಸ್ಥಳ ಭಕ್ತರ ವೃಂದದಿಂದ ಮಾಡಲಿದ್ದೇವೆ ಎಂದು ಕೆಇ ಕಾಂತೇಶ್ ಹೇಳಿದರು.
ಬುರುಡೆ ಗ್ಯಾಂಗ್ನಿಂದ ಧರ್ಮಸ್ಥಳ ಶುದ್ಧೀಕರಣ ಆಗಬೇಕು ಅನ್ನಂತ ಅನೇಕ ಹಿಂದೂಗಳ ಭಾವನೆ. ಈ ಭಾವನೆಗಳಿಗೆ ನಾವೆಲ್ಲರೂ ಕೂಡ ಸ್ಪಂದಿಸಿ ಇದೇ ಸೆಪ್ಟೆಂಬರ್ 2ನೇ ತಾರೀಕು ಗಂಗೆಯ ತೀರ್ಥ ಮತ್ತು ತುಂಗೆಯ ತೀರ್ಥ ಇದೆರಡನ್ನೂ ಕೂಡ ತಗೊಂಡು ನೂರಾರು ವಾಹನಗಳ ಮುಖಾಂತರ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಎಲ್ಲ ಬೀದಿಗಳಲ್ಲಿ ಈ ಒಂದು ಶುದ್ಧೀಕರಣದ ಕೆಲಸ ನಾವು ಧರ್ಮಸ್ಥಳ ಭಕ್ತರ ಒಂದು ವೃಂದದಿಂದ ನಾವು ಮಾಡೋರಿದ್ದೀವಿ. ಸೆಪ್ಟೆಂಬರ್ 2ನೇ ತಾರೀಕು ಬೆಳಿಗ್ಗೆ 8 ಗಂಟೆಗೆ ನಮ್ಮ ಮನೆಯಿಂದ ನಾವೆಲ್ಲರೂ ಕೂಡ ನೂರಾರು ವಾಹನಗಳಲ್ಲಿ ನಾವೆಲ್ಲರೂ ಕೂಡ ತೆರಳೋರಿದ್ದೀವಿ. ಈ ಒಂದು ನೇತೃತ್ವವನ್ನು ನನ್ನ ತಂದೆಯವರಾದ ಕೆ.ಎಸ್. ಈಶ್ವರಪ್ಪನವರ ನೇತೃತ್ವದಲ್ಲಿ ಎಲ್ಲ ಹಿಂದೂ ಬಾಂಧವರು, ಸಮಸ್ತ ಧರ್ಮಸ್ಥಳದ ಏನು ಭಕ್ತ ಮಂಡಳಿ ಇರ್ಬೋದು, ವೀರೇಂದ್ರ ಹೆಗಡೆಯವರ ಅನುಯಾಯಿಗಳು ಅವರೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಬರಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅಲ್ಲೊಂದು ತಗೊಂತೀವಿ, ಅದನ್ನು ತಗೊಂತೀವಿ. ಎಲ್ಲಾ ನದಿಯ ನೀರನ್ನು ಕೂಡ ನಾವು ಹಿಂದೂಗಳು, ನಾವು ತೀರ್ಥ, ನಾವು ಅಲ್ಲ, ಪ್ರತಿಯೊಬ್ಬ ಹಿಂದೂಗಳ ಭಾವನೆ ಮೂಲ ನದಿ ಯಾವ್ದಪ್ಪ ಅಂತಂದ್ರೆ ಅದು ಗಂಗೆ. ಗಂಗೆ ನದಿಯನ್ನ ನಾವು ತಗೊಂಡು ಹೋಗ್ತೇವೆ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಪವಿತ್ರವಾದಂತ ಗಂಗೆಯ ತೀರ್ಥ ತಗೊಂಡು ಹೋದಂತ ಸಂದರ್ಭದಲ್ಲಿ ಅದು ಶುದ್ಧೀಕರಣ ಆಗ್ಬೇಕು. ಗಂಗೆ, ತುಂಗೆ, ನೇತ್ರಾವತಿ ಪ್ರತಿಯೊಂದನ್ನು ಕೂಡ ಹಿಂದೂಗಳ ಭಾವನೆಯಲ್ಲಿ ಇರ್ತಕ್ಕಂಥದ್ದು ನಮ್ಮ ಪ್ರತಿನಿತ್ಯದ ತೀರ್ಥನೇ ಅದು. ಹಾಗಾಗಿ ಪ್ರೋಕ್ಷಣೆ ಮಾಡಿ ಆ ಒಂದು ಧರ್ಮಸ್ಥಳ ಶುದ್ಧೀಕರಣ ಆಗ್ಬೇಕು ಅಂತ ಸಂದರ್ಭ ಕೇಳ್ಕೊಳಕ್ ಇಷ್ಟಪಡ್ತೀನಿ.